ಮನೆಯಲ್ಲಿ ಗರ್ಭಿಣಿಯರಿದ್ರೆ ಗಣೇಶನನ್ನ ಪೂಜಿಸಿ ವಿಸರ್ಜಿಸಬಾರ್ದ? ಜ್ಯೋತಿಷಿಗಳು ಏನ್ ಹೇಳ್ತಾರೆ? ದೇಶಾದ್ಯಂತ ಗಣೇಶ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಗತ್ತೆ. ನಿಯಮ ನಿಷ್ಠೆಯಿಂದ ವಿನಾಯಕನ ಪೂಜೆ ಮಾಡಲಾಗತ್ತೆ. ಒಂದೊಂದು ಕಡೆ ಒಂದೊಂದು ಆಚರಣೆ ಇದೆ. ಮನೆಯಲ್ಲಿ ಗರ್ಭಿಣಿ ಮಹಿಳೆಯರಿದ್ರೆ ಗಣೇಶನನ್ನ ಪೂಜೆ ಮಾಡಬಹುದಾ? ಗಣೇಶ ಉತ್ಸವವು ಸಂಪ್ರದಾಯಗಳು, ಆಚರಣೆಗಳು ಮತ್ತು ಭಕ್ತಿಯ ಆಚರಣೆಯಾಗಿದೆ. ಮನೆಯಲ್ಲಿ ಗರ್ಭಿಣಿ ಮಹಿಳೆ ಇದ್ರೆ ವರ್ಷ ಇಡೀ ಗಣೇಶನ ಮೂರ್ತಿಯನ್ನ ವಿಸರ್ಜನೆ ಮಾಡದೆ ಮನೆಯಲ್ಲಿ ಇಡುವ ಪದ್ಧತಿ ಇದೆ. ಇದು ಸರಿಯೋ ತಪ್ಪೋ? ದೇಶಾದ್ಯಂತ ಗಣೇಶ ಹಬ್ಬವನ್ನ ಜನರು ಭಕ್ತಿಯಿಂದ ಆಚರಿಸ್ತಾರೆ. ಈ ಹಬ್ಬವು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ಕೆಲವು ಸಂಪ್ರದಾಯಗಳು ಕಾಲಾನಂತರದಲ್ಲಿ ಪುರಾಣಗಳಾಗಿ ಮಾರ್ಪಟ್ಟಿವೆ. ಅವುಗಳಿಗೆ ಸರಿಯಾದ ವೈಜ್ಞಾನಿಕ ಆಧಾರವಿಲ್ಲದಿದ್ರೂ ಜನರು ಅವುಗಳನ್ನ ಅನುಸರಿಸ್ತಲೇ ಇದ್ದಾರೆ. ಅಂತಹ ಒಂದು ನಂಬಿಕೆ ಅಂದ್ರೆ ಮನೆಯಲ್ಲಿ ಗರ್ಭಿಣಿ ಮಹಿಳೆ ಇದ್ರೆ ಗಣೇಶನ ವಿಗ್ರಹವನ್ನ ವಿಸರ್ಜನೆ ಮಾಡಬಾರ್ದು ಅನ್ನೋ ವಿಷಯವೂ ಕೂಡ ಇದೆ. ಗರ್ಭಿಣಿ ಮನೆಯಲ್ಲಿ ಇದ್ರೆ ಗಣೇಶನನ್ನ ಕೂರಿಸಿದ್ರೆ ವರ್ಷ ಪೂರ್ತಿ ಮನೆಯಲ್ಲಿ ಇಡಬೇಕು ಎಂಬ ನಂಬಿಕೆ ಕೆಲವೆಡೆ ಇದೆ. ಈ ಬಗ್ಗೆ ಜ್ಯೋತಿಷಿಗಳು ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟ ಸರಿಯಾದ ಆಚರಣೆಗಳನ್ನ ಈಗ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಗರ್ಭಿಣಿಯರು ಹಾಗೂ ಗಣೇಶ ವಿಸರ್ಜನೆ ಬಗ್ಗೆ ಪುರಾಣ ಏನ್ ಹೇಳುತ್ತೆ? ಜನರು ಸಾಮಾನ್ಯವಾಗಿ ಕೆಲವು ಕಾರಣಗಳಿಗಾಗಿ ಈ ನಂಬಿಕೆಯನ್ನ ಫಾಲೋ ಮಾಡ್ತಾರೆ. ಗರ್ಭಿಣಿ ಮಹಿಳೆಯರು ಮನೆಯಲ್ಲಿದ್ರೆ ಗಣೇಶನನ್ನ ಪೂಜಿಸಿ ವಿಸರ್ಜನೆ ಮಾಡಬಾರ್ದು, ಮುಳುಗಿಸೋದ್ರಿಂದ ಶುಭ ಕಾರ್ಯಗಳು ನಿಲ್ತವೆ ಅಂತ ಕೆಲವರು ನಂಬ್ತಾರೆ. ಅಲ್ಲದೆ ಒಂದು ವರ್ಷ ಗಣೇಶನನ್ನ ಮನೆಯಲ್ಲಿ ಇಡೋದ್ರಿಂದ ಗರ್ಭಿಣಿ ಮಹಿಳೆ ಮತ್ತು ಹುಟ್ಟಲಿರುವ ಮಗುವಿಗೆ ಗಣೇಶನ ಆಶೀರ್ವಾದ ಸಿಗುತ್ತೆ ಅಂತ ನಂಬಲಾಗಿದೆ. ಈ ನಂಬಿಕೆಗಳಿಗೆ ಯಾವುದೇ ವೈಜ್ಞಾನಿಕ ಅಥವಾ ಆಧ್ಯಾತ್ಮಿಕ ಪುರಾವೆಗಳಿಲ್ಲ. ಜ್ಯೋತಿಷಿಗಳು ಏನ್ ಹೇಳ್ತಾರೆ? ಗರ್ಭಿಣಿ ಮಹಿಳೆಗೂ ಗಣಪತಿಯ ವಿಸರ್ಜನೆಗೂ ಯಾವುದೇ ಸಂಬಂಧ ಇಲ್ಲ ಎಂದಿದ್ದಾರೆ. ಮನೆಯಲ್ಲಿ ಗರ್ಭಿಣಿ ಮಹಿಳೆ ಇದ್ರೂ ಗಣಪತಿಯ ವಿಸರ್ಜನೆ ಮಾಡಬೇಕು, ವಿಸರ್ಜನೆ ಮಾಡಬಾರ್ದು ಎಂಬ ಸಂಪ್ರದಾಯ ಸಂಪೂರ್ಣವಾಗಿ ತಪ್ಪು ಅಂತ ಸ್ಪಷ್ಟಪಡಿಸಿದ್ದಾರೆ. ಅವ್ರು ಹೇಳ್ದಂತೆ ಪ್ರಾಣ ಪ್ರತಿಷ್ಠೆ ಮಾಡಿದ ನಂತರ ಒಂದು ವರ್ಷದ ಕಾಲ ಪೂಜಾ ಕೋಣೆಯಲ್ಲಿ ಮೂರ್ತಿಯನ್ನ ಪೂಜೆ ಮಾಡೋದು ಸರಿಯಾದ ಪದ್ಧತಿಯಲ್ಲ. ಪೂಜೆ ಮಾಡಿ ಶಾಸ್ತ್ರಗಳ ಪ್ರಕಾರ ವಿಗ್ರಹವನ್ನು ವಿಸರ್ಜನೆ ಮಾಡುವ ಮೂಲಕ ಮಾತ್ರ ಹಬ್ಬ ಪೂರ್ಣಗೊಳ್ಳುತ್ತೆ. ಕೆಲ ತಪ್ಪು ಕಲ್ಪನೆಗಳನ್ನ ಫಾಲೋ ಮಾಡೋ ಮೂಲಕ ಹಬ್ಬದ ಮೂಲ ಉದ್ದೇಶಕ್ಕೆ ಹಾನಿ ಆಗುತ್ತೆ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಗಣೇಶ ಹಬ್ಬದ ಬಗ್ಗೆ ಇನ್ನೂ ಕೆಲವು ತಪ್ಪು ಕಲ್ಪನೆಗಳಿವೆ. ನದಿಯಲ್ಲಿ ಮತ್ತು ಕಾಲುವೆಗಳಲ್ಲಿ ಮುಳುಗಿಸ್ಬೇಕಾ? ಅನೇಕ ಜನರು ನದಿಗಳು, ಕಾಲುವೆಗಳು ಮತ್ತು ಸಮುದ್ರಗಳಲ್ಲಿ ಮುಳುಗಿಸ್ಬೇಕು ಅಂತ ಭಾವಿಸ್ತಾರೆ. ಆದ್ರೆ ಇದು ನೀರನ್ನ ಕಲುಷಿತಗೊಳಿಸುತ್ತೆ.
ಪರಿಸರ ಸಂರಕ್ಷಣೆಗಾಗಿ ಮಣ್ಣಿನ ಗಣೇಶನನ್ನ ಪೂಜಿಸಿ ಮನೆಯಲ್ಲಿ ಅಥವಾ ಸರ್ಕಾರ ಸ್ಥಾಪಿಸಿದ ತೊಟ್ಟಿಗಳಲ್ಲಿ ಮುಳುಗಿಸೋದು ಸರಿಯಾದ ಮಾರ್ಗವಾಗಿದೆ. ಮುಳುಗಿಸಿದ ನಂತರ ಮತ್ತೊಂದು ವಿಗ್ರಹವನ್ನ ಇಟ್ಕೊಳ್ಳೋದು, ಕೆಲವರು ಮುಳುಗಿಸಿದ ತಕ್ಷಣ ಮನೆಯಲ್ಲಿ ಮತ್ತೊಂದು ಸಣ್ಣ ಗಣೇಶ ವಿಗ್ರಹವನ್ನ ಇಡ್ತಾರೆ. ಇದಕ್ಕೂ ಯಾವುದೇ ಆಧಾರ ಇಲ್ಲ. ಹಬ್ಬವು ಮುಳುಗುವಿಕೆಯೊಂದಿಗೆ ಕೊನೆಗೊಳ್ಳುತ್ತೆ. ದುಬಾರಿ ಆಭರಣಗಳು ಮತ್ತು ಅಲಂಕಾರಗಳನ್ನ ಪ್ರದರ್ಶನಕ್ಕಾಗಿ ಧರಿಸೋದು ಭಕ್ತಿಯಲ್ಲ. ಗಣೇಶನ ಉತ್ಸವದ ನಿಜವಾದ ಸಂದೇಶ ಸರಳತೆ, ಪರಿಸರ ಸಂರಕ್ಷಣೆ ಮತ್ತು ಭಕ್ತಿ. ಗಣೇಶ ಉತ್ಸವದ ಮುಖ್ಯ ಉದ್ದೇಶ ಭಕ್ತಿ, ನಮ್ರತೆ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬದುಕೋದು. ಮುಕ್ತ ಮನಸ್ಸಿನಿಂದ ಪೂಜೆ ಮಾಡೋದ್ರಿಂದ ಮಾತ್ರ ನಾವು ಗಣೇಶನ ಆಶೀರ್ವಾದವನ್ನು ಪಡಿಬಹುದು.